ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ಜಟ್ಪಟ್ ಅಂತೇಳಿ ಮಾಡಬಹುದಾದಂಥ ಒಂದು ಟೊಮೆಟೊ ರಸಮನ್ನು ತೋರಿಸಿಕೊಡ್ತೇನೆ. ಬನ್ನಿ ಈಗ ವಿಡಿಯೋ ನೋಡ್ಕೊಂಡು ಬರೋಣ. ನೋಡಿ, ಇಲ್ಲಿ ನಾನು ಟೊಮೆಟೊ ರಸಂ ಮಾಡಲಿಕ್ಕೆ 4 ಕಾಯಿ ಮೆಣಸು ಮತ್ತು 2 ಟೊಮೆಟೊ ತಗೊಂಡಿದ್ದೇನೆ. ಈಗ ಅದನ್ನು ನಾವು ಚೆನ್ನಾಗಿ ನೀರಾಕಿ ತೊಳ್ಕೊಳ್ಬೇಕು. ನಾನಿಲ್ಲಿ 2 ಟೊಮೆಟೊ ತಗೊಂಡಿದ್ದೇನೆ. ಈಗ ಈ ಟೊಮೆಟೊದಲ್ಲಿ ನಾನು ಒಂದು ಟೊಮೆಟೊವನ್ನು ಪ್ರತ್ಯೇಕವಾಗಿ ಕಟ್ ಮಾಡಿ ಇಟ್ಕೊಳ್ತಿದ್ದೇನೆ. ಈ ಟೊಮೆಟೊ ನಾವು ಸಣ್ಣದಾಗಿ ಕತ್ತರಿಸಿಕೊಳ್ಬೇಕು. ಇದು ನಮಗೆ ರಸಂ ಸಾರಿಗೆ ಹಾಕಲಿಕ್ಕೆ ಈ ಟೊಮೆಟೊವನ್ನು ನಾವು ಗ್ರೈಂಡ್ ಮಾಡಲಿಕ್ಕಿದೆ. ಈಗ ಮಿಕ್ಸಿ ಜಾರಿಗೆ ಕಟ್ ಮಾಡಿದಂಥ ಒಂದು ಟೊಮೆಟೊವನ್ನು ಹಾಕಿಕೊಳ್ತಿದ್ದೇನೆ. ಅದೇ ರೀತಿ 4 ಹಸಿಮೆಣಸಿನಕಾಯಿ, ಒಂದು 5-6 ಎಸಲು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆ, 1 ಚಮಚ ಜೀರಿಗೆ, ಚಿಟಿಕೆ ಅರಶಿನ, 1 ಚಿಟಿಕೆ ಆಗುವಷ್ಟು ಹಿಂಗನ್ನು ಹಾಕಿಕೊಳ್ತಿದ್ದೇನೆ. 4 ಒಣಮೆಣಸಿನಕಾಯಿ ಹಾಗೂ ಒಂದು 15 ಕಾಳು ಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನಮಗೆ ಇದಕ್ಕೆ ಅಗತ್ಯ ಇರುವಷ್ಟು ನೀರನ್ನು ಸೇರಿಸಿಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಬೇಕು.
ನೋಡಿ, ನಮ್ಮ ಟೊಮೆಟೊ ರಸಂನ ಮಸಾಲೆ ಎಲ್ಲ ಚೆನ್ನಾಗಿ ಗ್ರೈಂಡ್ ಆಗಿದೆ. ನೋಡಿ, ನಾನಿಲ್ಲಿ ಒಂದು ಬಾಣಲೆ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಇವಾಗ ಬಾಣಲೆ ಬಿಸಿಯಾಗಿದೆ. ನಾನು ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಹೇಳ್ತಿದ್ದೇನೆ ಬಾಣಲೆಗೆ. ನೋಡಿ, ಇವಾಗ ನಾನು ಒಂದು ಚಮಚ ಸಾಸಿವೆ ಹಾಕಿ ಹೇಳ್ತಿದ್ದೇನೆ. ನೋಡಿ, ಇವಾಗ ಸಾಸಿವೆ ಸಿಡಿತಾ ಇದೆ. ಇವಾಗ ನಾನು ಒಂದೆರಡು ಸಲ ಕರಿಬೇವಿನ ಸೊಪ್ಪನ್ನು ಹಾಕಿ ಹೇಳ್ತಿದ್ದೇನೆ. ಚೆನ್ನಾಗಿ ಸಾಸಿವೆ ಎಲ್ಲ ಸಿಡೀಲಿ. ನೋಡಿ, ಇವಾಗ ನಾನು ಗ್ರೈಂಡ್ ಮಾಡಿದಂಥ ಮಸಾಲೆಯನ್ನು ಹಾಕಿ ಹೇಳ್ತಿದ್ದೇನೆ ಅದಕ್ಕೆ. ಅದೇ ರೀತಿ ನಾವು ಕಟ್ ಮಾಡಿಟ್ಟಂಥ ಒಂದು ಟೊಮೆಟೊವನ್ನು ಕೂಡ ಇದಕ್ಕೆ ನಾನು ಸೇರಿಸಿಕೊಳ್ತಿದ್ದೇನೆ. ಇನ್ನು ನಿಮಗೆ ಸಾಕಷ್ಟು ನೀರನ್ನು ಇದಕ್ಕೆ ಹಾಕಿಲ್ಬೋದು. ಸ್ವಲ್ಪ ರುಚಿಗೆ ಉಪ್ಪು. ಉಪ್ಪು ನಾವಾಗ ಗ್ರೈಂಡ್ ಮಾಡೋ ಕೂಡ ಹಾಕಿಕೊಂಡಿದ್ದೇವೆ, ಹಾಗಾಗಿ ನೋಡಿಕೊಂಡು ಹಾಕಿಲ್ಲಿ. ಇನ್ನು ಇದನ್ನು ಮುಚ್ಚಳ ಮುಚ್ಚಿ ಚೆನ್ನಾಗಿ ಕುದಿಸಿಕೊಳ್ಬೇಕು.
ನೋಡಿ, ನಮ್ಮ tomatorasam ಚೆನ್ನಾಗಿ ಕುದಿದು ತಯಾರಾಗಿದೆ ನೋಡಿ. ಇವಾಗ ಇದನ್ನು ಒಲೆಯಿಂದ ಕೆಳಗಿಳಿಸಿಕೊಳ್ಳುವ. ಸೂಪರ್. ಈ tomatorasam ನಮಗೆ ಈ ಬೆಲ್ತಿಗೆ, ಕುಚ್ಚಲಕ್ಕಿ ಅಥವಾ ರೇಷನ್ ಅಕ್ಕಿ ಯಾವುದರ ಊಟಕ್ಕೆ ಕೂಡ ಬಹಳ ಒಂದು ಸೂಪರ್ ಆಗಿರ್ತದೆ, ಬಹಳ ಒಂದು ಟೇಸ್ಟ್ ಆಗಿರ್ತದೆ. ಹಾಗೆ ಇವತ್ತಿನ ಈ ವಿಡಿಯೋಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿಕೊಳ್ಳುತ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮೆಲ್ಲರೂ ಭೇಟಿ ಮಾಡ್ತೇನೆ. ಅಲ್ಲಿಯವರೆಗೆ ಎಲ್ಲರಿಗೂ ನಮಸ್ಕಾರ.